ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನು ಕಳೆದ ವಿಡಿಯೋದಲ್ಲಿ ಹೇಳ್ದಂಗೆ ನಾವು ಇಸ್ಕಾನ್ ಪಿಲಿಗ್ರಿಮೇಜಸ್ ಜೊತೆ ಅಹೋಬಿಲಂ ಪ್ರವಾಸಕ್ಕೆ ಹೋಗಿದ್ವಿ ಅಲ್ಲ. ಇಲ್ಲಿ ನವನಾರಸಿಂಹ ದೇವಸ್ಥಾನ ಇದೆ. ಒಂಬತ್ತು ರೂಪದಲ್ಲಿ ನರಸಿಂಹ ದೇವರು ನವಗ್ರಹಗಳ ದೋಷನ ಪರಿಹಾರ ಮಾಡಲಿಕ್ಕೆ ಇದ್ದಾರೆ. So
This energy we need to go trek all the way. So from here, this is the parking area. So bus will be parked here. Once you come back, you can board the bus. So on on our left, there is a Karanja temple is there, which are um, part of Navanarasimha only. But we will, we will it is not a
so ಈ ರೀತಿ ಎಲ್ಲ ನಾವು ಅವರಿಂದ ಗೈಡೆನ್ಸ್ ತೊಗೊಂಡ್ಬಿಟ್ಟು ಇಲ್ಲಿ ಬಂದ್ವಿ. ಇದು ಕಾರನ್ ಲಾಸ್ಟ್ ಮತ್ತು ಈ ದೇವಸ್ಥಾನಕ್ಕೆ ಕೊನೆಗೆ ಹೋಗಿದ್ದೀವಿ. ಸೊ ಇಲ್ಲಿ ಫಸ್ಟ್ ನಾವು ಬರ್ತಿದ್ದಂಗೆ ಇಲ್ಲಿ ಸುತ್ತಲೂ ಕಾಣೋ ಆ ಬ್ಯೂಟಿ ನೋಡಿಬಿಟ್ಟು ಎಲ್ಲರೂ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಫೋಟೋಸ್ ತೆಕ್ಕೊಳ್ಳೋಕ್ಕೆ ಶುರು ಮಾಡಿಬಿಟ್ಟು ಮುಂದೆ. ಬಟ್ ಎಷ್ಟು ಚೆನ್ನಾಗಿದೆ, ಇದು ಏನೂ ಅಲ್ಲ, ನಾವಲ್ಲಿ ಇಳಿದಾಗ ನಮ್ಗೆ ಇದೇನೇ ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ಬಿಡ್ತು. ಸೊ ಇದು ನ ದಶಾವತಾರದ ಇಲ್ಲಿ ನಾಲ್ಕನೇ ಅವತಾರ ನಾರಸಿಂಹ ಅವತಾರ. ಮಹಾವಿಷ್ಣು ತನ್ನ ಭಕ್ತ ಪ್ರಹ್ಲಾದನನ್ನು ಹಿರಣ್ಯಕಶಿಪುನಿಂದ ರಕ್ಷಿಸೋದಕ್ಕೆ ಎತ್ತಿದ ಅವತಾರ. ತುಂಬ ಫೇಮಸ್ ಅವತಾರ, ತುಂಬ ಒಂಥರ ಥ್ರಿಲ್ಲಿಂಗ್ ಆಗಿರೋ ಅವತಾರ ಅಂತಲೇ ಹೇಳ್ಬೋದು. ಅಂಥ ಪೌರಾಣಿಕ ಘಟನೆ ನಡೆದಿರೋ ಅಂಥ ಜಾಗ ಎಲ್ಲಿ ಹಿರಣ್ಯಕಶಿಪು ರಾಜ್ಯಭಾರ ಮಾಡ್ತಿದ್ದ, ಎಲ್ಲಿ ನರಸಿಂಹ ಅವತ ಅವತಾರ ಎತ್ತಿ ಆ ಕಂಬದಿಂದ ಒಡೆದು ಬಂದಿದ್ದಂಥ ಜಾಗ ಇದೇನೇ ಈ ಅಹೋಬಲಂ ಅಂತ ಹೇಳಿಬಿಟ್ಟು. ಅದೇ ಈ ಅಹೋಬಲಂ ಆಂಧ್ರ ಪ್ರದೇಶ ಕರ್ನೂಲ್ ಜಿ ಕರ್ನೂಲ್ ಜಿಲ್ಲೆಯಲ್ಲಿ ನಲ್ಲಮಲ್ಲ ಕಾಡು ಅಥವಾ ಪರ್ವತ ಪ್ರದೇಶದಲ್ಲೇ ಇದೆ. ಅಹೋಬಲ ಅಂತಂದರೆ ಏನು? ಅದೊಂಥರ ಉದ್ಗಾರ ಉದ್ಗರಿಸಿದ ಪದ ಅಂತಲೇ ಹೇಳ್ಬೋದು. ಈ ನಾರಸಿಂಹನ ರೂಪನ ನೋಡಿಬಿಟ್ಟು ದೇವತೆಗಳು ಅಹೋಬಲ ಅಂತ ಅಂದ್ರಂತೆ. ಅಹೋ ಅಂತಂದರೆ ಅಪಾರ, ಬಲ ಅಂದರೆ ಶಕ್ತಿ ಅಂತ. ಅದಕ್ಕೋಸ್ಕರ ಅಹೋಬಲ ಅಥವಾ ಇದಕ್ಕೆ ಅಹೋಬಿಲಂ ಅಂತಲೂ ಹೇಳ್ತಾರೆ. ಬಲ ಅಂದರೆ ದೇವ್ರನ್ನ ನೋಡಿ ಹೇಳಿದರೆ ಆ ದೊಡ್ಡ ದೊಡ್ಡ ಪರ್ವತಗಳು ಬಿಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಹೋಬಲಂ ಅಹೋಬಿಲಂ ಅಂತ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ ಇದು. ನಡ್ ಚಾಲುಕ್ಯರು ಇಲ್ಲೆಲ್ಲ ದೇವಸ್ಥಾನಗಳನ್ನು ಎಂಟನೇ ಶತಮಾನದಲ್ಲಿ ಫಸ್ಟು ಕಟ್ಟಿದ್ರಂತೆ. ಅದಾದಮೇಲೆ ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡಿದ್ದೆಲ್ಲ ಫಿಫ್ಟೀನ್ತ್ ಸೆಂಚುರಿಯಲ್ಲಿ ವಿಜಯನಗರ ಕಿಂಗ್ಸ್ ಅಂತ ಹೇಳ್ತಾರೆ. ಸೊ ಇದು ಶ್ರೀ ವೈಷ್ಣವರ ನೂರ ಎಂಟು ದಿವ್ಯ ದೇಶಗಳಲ್ಲಿ ಇದು ಒಂದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿ ಒಟ್ಟಿನಲ್ಲಿ ನಾರಸಿಂಹ ಒಂಬತ್ತು ಬೇರೆ ಬೇರೆ ವಿಧಗಳಲ್ಲಿ ಪೂಜಿಸಲ್ಪಡ್ತಾರೆ. ಸೊ ನಾವು ಮೊದಲು ಜ್ವಾಲಾ ನರಸಿಂಹ ಸ್ವಾಮಿಗೆ ಹೋಗಿ ಹೋದ್ವಿ. ಇದು ಒಂದು ರೀತಿಯಲ್ಲಿ ಟ್ರೆಕ್ಕಿಂಗ್. ಪಕ್ಕದಲ್ಲೇ ವರಹ ನರಸಿಂಹ ಬಂತು, ಬಟ್ ಅದನ್ನು ಆಮೇಲೆ ನೋಡ್ತೀವಿ.
ಮೊದಲು ಫಸ್ಟ್ ಮೇಲ್ಗಡೆನೇ ಕರ್ಕೊಂಡು ಹೋಗ್ಬಿಡ್ತಾರೆ, ಯಾಕಂದರೆ ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ಕಷ್ಟ ಆಗುತ್ತೆ, ಮತ್ತು ಅಲ್ಲಿ ಟೆಂಪಲೆಲ್ಲ ಮುಚ್ಚಿಬಿಡತ್ತೆ ಅಂತ ಹೇಳಿ ಫಸ್ಟು ಮೇಲೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಮೇಲೆ ಹತ್ತ ತುಂಬ ಒಂದು ಎಂಟು ಕಿಲೋಮೀಟರೋ ಏನೋ ಆಗುತ್ತೆ ಇದು ನಡಿಲಿಕ್ಕೆ. ನೀರಲ್ಲಿ ಹೋಗಬೇಕು, ಸ್ಟೆಪ್ಸ್ ಹತ್ಕೊಂಡು ರಿಯಲಿ ಒಂಥರ ನಿಜವಾದ ಯಾತ್ರಾ ಸ್ಥಳ ಮಾಡಿದ ಅನುಭವ ನಮಗೆ ಸಿಗುತ್ತೆ. ನಿಜವಾಗ್ಲೂ ನಾವು ಕಷ್ಟಪಟ್ಟು ಹೋಗಬೇಕು ಅಂತ ಹೇಳ್ತಾರಲ್ಲ ಯಾತ್ರಾ ಸ್ಥಳಕ್ಕೆ ಹೋದರೆ, ಆ ರೀತಿ ಅನುಭವ ನಮಗೆ ಸಿಗುತ್ತೆ. ಕೈಕಾಲು ಗಟ್ಟಿ ಇದ್ದರೆ ಮಾತ್ರ ನಡ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ಇಲ್ಲಿ ಡೋಲಿಗಳೆಲ್ಲ ಸಿಗುತ್ತೆ. ನಾಲ್ಕು ಸಾವಿರನೋ ಏನೋ ಕೊಟ್ಟರೆ ಡೋಲಿ ಥರ ಅದರಲ್ಲಿ ಎತ್ಕೊಂಡು ಅವರೇ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬರ್ತಾರೆ. ಫೋರ್ ತೌಸಂಡ್ ಏನೋ ತೊಗೊಳ್ತಾರೆ. ಸೊ ನಾವು ನಮ್ಮ ಗ್ರೂಪಲ್ಲಿ ಆಲ್ಮೋಸ್ಟಲ್ಲಿ ಎಲ್ಲರೂ ನಡ್ಕೊಂಡೇ ಹೋದ್ವಿ ನಾವು. ಒಂಥರ ಟ್ರೆಕ್ಕಿಂಗ್ ಥರ ಒಂದು ನೋಡ್ಕೊಂಡು ಹೋಗೋಕ್ಕೆ ಬ್ಯೂಟಿಫುಲ್ಲಾಗಿ ನೀರಲ್ಲೆಲ್ಲ ನಡ್ಕೊಂಡು ಹೋಗೋ ಎಕ್ಸ್ಪೀರಿಯನ್ಸ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರತ್ತೆ. ಅಷ್ಟು ಸ್ವಲ್ಪ ಕಾಲು ನೋವಿದ್ರೂ ಏನೋ ಒಂಥರ ಹೋಗಿಬಿಡ್ಬೋದು, ನಾವು ಒಂದು ಒಳ್ಳೆ ಪ್ಲೇಸಲ್ಲಿ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿಬಿಟ್ಟು. ಸೊ ನರಸಿಂಹನ ಕತೆ ಅಂತೂ ಎಲ್ಲರಿಗೂ ಗೊತ್ತಿದೆ. ಸೊ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಚತುರ್ಮುಖ ಬ್ರಹ್ಮನ ಮಕ್ಕಳಿಬ್ಬರು ಜಯ ವಿಜಯ ಅನ್ನೇ ಶಾಪ ತಗೊಂಡು ಭೂಮಿಯಲ್ಲಿ ಅವತಾರ ಆಗಿರ್ತಾರೆ. ಸೊ ಹಿರಣ್ಯಾಕ್ಷನ ವರಹಾವತಾರದಲ್ಲಿ ಸಂಹಾರ ಮಾಡಿದ ಮೇಲೆ ಹಿರಣ್ಯಕಶಿಪುಗೆ ವಿಷ್ಣುವಿನ ಮೇಲೆ ಇನ್ನೂ ತುಂಬ ಸಿಟ್ಟಿರುತ್ತೆ. ಅವನು ದೊಡ್ಡ ವೈರಿ ನನಗೆ ಅಂತ ಹೇಳಿಬಿಟ್ಟು ಅವನನ್ನು ನಾನೇ ಸಾಯಿಸಬೇಕು, ನಾನೇ ದೇವರು ಅಂತ ಹೇಳಿಬಿಟ್ಟು ಹಿರಣ್ಯಕಶಿಪು ಹೇಳ್ತಾನೆ. ಅವನ ಮಗನೇ ಭಕ್ತ ಪ್ರಹ ಪ್ರಹ್ಲಾದ. ನಿಮಗೆಲ್ಲ ಈ ಕತೆ ಅಂತೂ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಆ ಭಕ್ತ ಪ್ರಹ್ಲಾದನ ವಿಷ್ಣುವಿನ ಭಕ್ತ ಅನ್ನೋ ಸಿಟ್ಟಿಗೆ ನೋಡಿ ಎಷ್ಟು ನೀರಲ್ಲಿ ನೀರಲ್ಲೆಲ್ಲ ಹೀಗೆ ನಡ್ಕೊಂಡು ಹೋಗಬೇಕು, ಅದೇ ಒಂದು ಮಜಾ ಅಂತಂದರೆ. ಸೊ ಭಕ್ತ ಪ್ರಹ್ಲಾದನ ಎಷ್ಟೋ ಥರದಲ್ಲಿ ಸಾಯಿಸೋಕ್ಕೆ ಟ್ರೈ ಮಾಡ್ತಾನೆ. ಆನೆಗಳ ಕೈಯಲ್ಲಿ ಕೊಡ್ತಾನೆ, ಪ ಬೆಟ್ಟದ ಮೇಲಿಂದ ಎತ್ತಾಕ್ತಾನೆ, ಬೆಂಕಿ ಒಳಗೆ ಸುಡೋಕ್ಕೆ ನೋಡ್ತಾನೆ. ಏನಂದರೂ ವಿಷ್ಣು ಬಂದುಬಿಟ್ಟು ಹೇಗಾದರೂ ರಕ್ಷಣೆ ಮಾಡ್ತಿರ್ತಾನೆ. ಇವನಿಗೆ ಸ ತುಂಬ ಸಿಟ್ಟು ಬಂದುಬಿಡುತ್ತೆ. ನೀನು ವಿಷ್ಣು ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತೀಯಲ್ಲ, ಹಾಗಾದರೆ ಎಲ್ಲಿದ್ದಾನೆ, ಎಲ್ಲ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳಿದಾಗ ಈ ಕಂಬದಲ್ಲಿದ್ದಾನಾ ಅಂತ ಕೇಳಿದಾಗ ಹೌದು ಕಂಬದಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಸರಿ ಕರಿ ಅಂತ ಹೇಳಿಬಿಟ್ಟು ಅವನನ್ನು ಇದು ಮಾಡಿದಾಗ ಕಂಬದಿಂದ ಒಡೆದು ಬರೋವಂಥ ಜಾಗನೇ ಈ ಇಲ್ಲಿ ಬರುತ್ತೆ. ನಾನು ಅದನ್ನು ಆಮೇಲೆ ಹೇಳ್ತೀನಿ. ಇದು ನಾನೀಗ ಒಂದು ತೋರಿಸ್ದೆ ನೋಡಿ, ಎಷ್ಟು ದೂರದಲ್ಲಿ ಅಲ್ಲಿ ಟೆಂಪಲ್ ಕಾಣಿಸ್ತಿದೆ, ಅದು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿಗೆ ನಾವೀಗ ನಡ್ಕೊಂಡು ಹೋಗ್ತಾ ಇರೋದು ಫಸ್ಟು. ನೋಡಿ ದೂರದಲ್ಲಿ ಅಲ್ಲಿ ಜನ ಎಲ್ಲ ಕಾಣಿಸ್ತಾ ಇದ್ದಾರೆ. ಸೊ ಅದು ಜ್ವಾಲಾ ನರಸಿಂಹ ದೇವಸ್ಥಾನ ಅಂತ. ಅದಕ್ಕೆ ನಾವು ಫಸ್ಟ್ ವಿಸಿಟ್ ಮಾಡಿವಿ. ಅದು ಮಂಗಳ ಗ್ರಹದ ಏನೇ ತೊಂದರೆಗಳಿದ್ದರೂ ಇಲ್ಲಿ ಹೋಗ್ಬಿಟ್ಟು ಕೇಳಿಕೊಂಡ್ರೆ ಅದ್ರ ಅದಕ್ಕೆ ಪರಿಹಾರ ಸಿಗತ್ತೆ ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ ಇದು ಈ ಪ್ಲೇಸು ಜ್ವಾಲಾ ನರಸಿಂಹ. ನೋಡಿ ಇಲ್ಲಿ ಹರಿತಾ ಇರೋದು ಭವನಾಶಿನಿ ನದಿ. ಈ ನರಸಿಂಹನ ನರಸಿಂಹ ಹಿರಣ್ಯಕಶಿಪುನ ಸಂಹಾರ ಮಾಡಿಬಿಟ್ಟು ಈ ಭವನಾಶಿನಿ ನದಿಯಲ್ಲಿ ಕೆಳಗೆ ಅಲ್ಲಿ ಒಂದು ತೀರ್ಥ ಥರ ಕೊಡ್ತಾ ಇರ್ತಾರೆ ಎಲ್ಲರಿಗೂ. ಅಲ್ಲಿ ಬಂದು ಕೈ ತೊಳ್ಕೊಂಡು, ಕೈಯಲ್ಲೇ ರ ಆಗಿರುತ್ತಲ್ಲ ರಕ್ತ ಎಲ್ಲ ಒಂದು ಇದರಲ್ಲೇ ಕೈಯಲ್ಲೇ ಹತ್ಯೆ ಮಾಡೋದಲ್ಲ, ಆವಾಗ ನ ಉಗುರುಗಳಲ್ಲೆಲ್ಲ ರಕ್ತ ಅಂಟ್ಕೊಂಡಿರುತ್ತಲ್ಲ ಅದನ್ನು ಅಲ್ಲೇ ತೊಳ್ಕೊಂಡು ಆಮೇಲೆ ಈ ಕಡೆ ಬಂದು ಸ್ನಾನ ಮಾಡಿದ್ರಂತೆ. ಹಾಗಾಗಿ ಇದು ಈ ಫಾಲ್ಸ್ ತುಂಬ ಚೆನ್ನಾಗಿದೆ. ಅಲ್ಲಿ ತೀರ್ಥನೂ ಸಹ ಕುಡಿಲಿಕ್ಕೆ ಕೊಡ್ತಾರೆ. ಇಲ್ಲಿ ಬಂದು ನಿಂತಾಗಂತೂ ಅಬ್ಬಾ ಎಂಥ ಪ್ಲೇಸ್ ಅಂತ ಅನಿಸುತ್ತೆ ಅಂತಂದರೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನರಸಿಂಹ ದೇವರು ಯಾವ ಥರದಲ್ಲಿ ಅವನಿಗೆ ಹಿರಣ್ಯಕಶಿಪುಗೆ ವರ ಇರೋದು ನಿಮಗೆ ಎಲ್ಲ ಗೊತ್ತಿದೆ. ಯಾವುದು ಹಗಲಾಗಬಾರ್ದು, ರಾತ್ರಿ ಆಗಬಾರ್ದು, ಯಾವುದೇ ಆಯುಧಗಳಿಂದ ಆಗಬಾರ್ದು, ಅಥವಾ ಮನೆ ಒಳಗಾಗಬಾರ್ದು ಹೊರಗಾಗಬಾರ್ದು, ಯಾವುದೇ ಪ್ರಾಣಿ ಪಕ್ಷಿಗಳಿಂದ ಯಾವುದರಿಂದನೂ ನನ್ನ ಸ ಮನುಷ್ಯರಿಂದ ಆಗಬಾರ್ದು ಅಂದಾಗ ನರಸಿಂಹನ ರೂಪದಲ್ಲಿ ಅರ್ಧ ಮನುಷ್ಯ ಅರ್ಧ ಪ್ರಾಣಿಯ ರೂಪದಲ್ಲಿ ಬಂದುಬಿಟ್ಟು ಯಾವುದೇ ಆಯುಧ ಇಲ್ಲ, ಅದಕ್ಕೆ ಕೈ ಉಗುರಿಂದನೇ ಹಗಲಲ್ಲ ರಾತ್ರಿಯಲ್ಲ ಸಂಜೆ, ಆಮೇಲೆ ಮನೆ ಒಳಗೂ ಅಲ್ಲ ಹೊರಗೂ ಅಲ್ಲ, ಹೊಸ್ಲು ಮೇಲೆ ಕರ್ಕೊಂಡು ಬಂದುಬಿಟ್ಟು ಸಂಹಾರ ಮಾಡೋದಲ್ವ. ಸೊ ಇಲ್ಲಿ ಇದ್ರ ಪಕ್ಕದಲ್ಲಿ ಉಗ್ರಸ್ತಂಭ ಕಾಣುತ್ತೆ, ನಾನು ಆಮೇಲೆ ತೋರಿಸ್ತೀನಿ. ಅಲ್ಲಿಂದ ಕರ್ಕೊಂಬಂದು ಈ ಜ್ವಾಲಾ ನರಸಿಂಹದ ಹತ್ರ ಅವನದ್ದು ಅದೇ I mean ಸಂಹಾರ ಮಾಡಿದ್ದಂತೆ. ಹಾಗಾಗಿ ಈ ಈ ಪ್ಲೇಸು ತುಂಬ, ಜ್ವಾಲಾ ನರಸಿಂಹ ತುಂಬ ಇಂಪಾರ್ಟೆಂಟ್ ಈ ಪ್ಲೇಸೆಲ್ಲ. ಸೊ ಇಲ್ಲಿ ನ್ಯಾಚುರಲ್ ಬ್ಯೂಟಿನೂ ಅಷ್ಟೇ ಚೆನ್ನಾಗಿದೆ ನೋಡಿ. ಇಲ್ಲಿವರೆಗೆ ಅವನನ್ನು ಕರ್ಕೊಂಡು ಬಂದು ಇಲ್ಲಿ ಇಲ್ಲಿ ನೋಡಿ ಆ ಜಾಗದಲ್ಲಿ ತೀರ್ಥ ಎಲ್ಲ ತಗೊಳ್ತಾ ಇರ್ತಾರೆ ಎಲ್ಲರೂ ನೋಡಿ ಬಾಟಲಲ್ಲಿ. ಸೊ ಆ ತೀರ್ಥ ತಗೊಂಡ್ರೆ ಒಳ್ಳೆಯದು. ಅಲ್ಲೇ ಅವ್ರು ಕೈ ತೊಳೆದು ಸ್ನಾನ ಎಲ್ಲ ಮಾಡಿದಂತೆ ನರಸಿಂಹ. ಅಷ್ಟು ಅಲ್ಲಿ ಒಂದು ಕಡೆ ತೋರಿಸ್ತಾರೆ, ಕೆಂಪು ಕಲರ್ ನೀರು ಬಂದಂಗೆ ಅನಿಸುತ್ತೆ, ಕಾಣಿಸುತ್ತೆ ಅಲ್ಲಿ ಒಂಥರ. ಅಲ್ಲಿ ಕೈ ತೊಳೆದಿದ್ದಕ್ಕೋಸ್ಕರ ರಕ್ತದ ಎಲ್ಲ ಅದು ಹಾಗೆ ಕಾಣುತ್ತೆ ಅಂತ ಹೇಳ್ತಾರೆ. ಏನೋ ಒಂಥರ ಪ್ಲೇಸೇ ತುಂಬ ಚೆನ್ನಾಗಿ. ಇದು ನೋಡಿ ಜ್ವಾಲಾ ನರಸಿಂಹ ಈ ರೀತಿ ಅವನನ್ನು ಹೀಗೆ ಹೊಟ್ಟೆ ಸಿ, ಇದು ಉಗ್ರಸ್ತಂಭ. ಇಲ್ಲಿಂದನೇ ನರಸಿಂಹ ದೇವರು ಹೊರಗಡೆ ಬಂದಿದ್ದು, ಅದೇ ಸೇಮ್ ಪ್ಲೇಸ್ ಅಂತ. ಅಲ್ಲಿಗೆ ಹತ್ಕೊಂಡು ಹೋಗೋ ದಾರಿ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಈ ಥರ ಕಲ್ಲು ಬಂಡೆ ಮೇಲೆ ಹತ್ಕೊಂಡು ಮಾಡಿ ಹೋಗಬೇಕಾಗತ್ತೆ, ತುಂಬಾ ಕಷ್ಟ ಮೇಲೆ ಅದನ್ನು ಹತ್ಕೊಂಡು ಹೋಗಬೇಕಾಗತ್ತೆ. ಆದರೆ ಹೋದಾಗ ಅಲ್ಲಿ ಎರಡು ಪಾದಗಳು, ವಿಷ್ಣು ಪಾದ ಎಲ್ಲ ಇರುತ್ತೆ, ಅದಕ್ಕೆಲ್ಲ ದೇವ ಪೂಜೆ ಎಲ್ಲ ಮಾಡೋದು ಎಲ್ಲ ಜನಗಳು ಮಾಡ್ತಾ ಇರ್ತಾರೆ ನೋಡಿ. ಈ ರೀತಿ ಇರುತ್ತೆ. ಆಮೇಲೆ ಜಸ್ಟ್ ಒಂದಿಬ್ಬರು ಮೂರು ಜನ ಮಾತ್ರ ಅಲ್ಲಿ ಹೋಗ್ಬೋದು. ಅಲ್ಲಿ ನಿಂತ್ಕೊಂಡು ಅವ್ರು ಕೆಳಗಿಳಿದ ಮೇಲೆ ನೆಕ್ಸ್ಟ್ ಹೋದವರು ಹೋಗಬೇಕಾಗತ್ತೆ ಆ ಥರ. ಅದಾದಮೇಲೆ ನಾವು ಇಳ್ಕೊಂಡು ಬಂದುಬಿಟ್ಟು ಮಾಲೋಲ ನರಸಿಂಹಗೆ ಹೋದ್ವಿ. ಮಾಲೋಲ ನರಸಿಂಹ ಅಂತಂದರೆ ಲಕ್ಷ್ಮಿಯ ಸಮೇತನಾಗಿ ಇರುವಂಥದ್ದು ದೇವರು ಇಲ್ಲಿ.
ಸ್ವಲ್ಪ ತಣ್ಣಗಾದ್ಮೇಲೆ ಸಿಟ್ಟೆಲ್ಲ ಇಳಿದಾದ್ಮೇಲೆ ಪ್ರಹ್ಲಾದನು ಎಲ್ಲ ಕೇಳ್ಕೊಂಡೆಲ್ಲ ಮಾಡಿ ಸಿಟ್ಟು ಕಡಿಮೆ ಆದಮೇಲೆ ಇಲ್ಲಿ ಈ ರೀತಿ ಲಕ್ಷ್ಮಿ ಜೊತೆ ದರ್ಶನ ಕೊಡ್ತಾರೆ. ಸೊ ಮಾಲೋಲ ನರಸಿಂಹಸ್ವಾಮಿ ಸನ್ನಿಧಿ ಅಂತ ಅಲ್ಲಿ ಹೋದ್ವಿ. ಈ ದೇವಸ್ಥಾನ ಅಲ್ಲಿ ವಿಗ್ರಹ ನೋಡಿ ಈ ರೀತಿ ಇರುತ್ತೆ, ಲಕ್ಷ್ಮಿಯ ಜೊತೆ ಮಾಲೋಲ ನರಸಿಂಹ ದೇವರದ್ದು. ಅದಾದಮೇಲೆ ನೋಡಿ ಅಲ್ಲಿಂದ ಮೇಲೆ ಕೆಳಗೆ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಆ ಬೆಟ್ಟಗಳು ಹೇಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಇದೇನೋ ಹಾವಿನ ಶೇಪಲ್ಲಿ ಇದೆಯಂತೆ. ಇಲ್ಲಿ ಇದ್ರ ಮೇಲೇ ಈ ಅಹೋಬಲಂ ಶ್ರೀಶೈಲಂ ಕೆಳಗೆ ಮಧ್ಯದಲ್ಲಿ ತಿರುಪತಿ ಬರುತ್ತಂತೆ. ಅದು ಹಾವಿನ ಶೇಪಲ್ಲಿ ಇದೆಯಂತೆ. ಅದಕ್ಕೆ ಈವನ್ ಕಾಳಸರ್ಪ ದೋಷ ಏನಾದರೂ ಇದ್ರೂ ಸಹ ಶ ಇದಕ್ಕೆ ಕಾಳಹಸ್ತಿಗೆ ಹೋಗಬೇಕು ಅಂತ ಹೇಳ್ತಾರೆ. ಆದಿಶೇಷ ಆ ರೂಪದಲ್ಲಿ ಬಂದಿದ್ರಂತೆ, ಆ ನರಸಿಂಹ ಅವತಾರದಲ್ಲಿ, ಆ ಆ ಪರ್ವತದ ರೂಪದಲ್ಲಿ ಬಂದು ನರಸಿಂಹನ ನೆಲೆಸಿರೋದಲ್ಲಿ ಅಂತ. ಸೊ ಇಲ್ಲಿ ಕೆಳಗಡೆ ಅಲ್ಲಿಂದ ಮಾಲೋಲದಿಂದ ಕೆಳಗಿಳಿದ್ರೆ ಇದು ಪ್ರಹ್ಲಾದಗೆ ಟ್ರೈನಿಂಗ್ ಕೊಟ್ಟಿರೋ ಅಂತ. ಅಂದರೆ ಈಗ ಹಿರಣ್ಯಕಶಿಪುನ್ ವಧೆ ಆದ ತಕ್ಷಣ ಪ್ರಹ್ಲಾದ ಮಗು, just he was five years old ಅಲ್ವಾ, ಅವನಿಗೇನೂ ಗೊತ್ತಿರೋದಿಲ್ಲ. ಆವಾಗ ನರಸಿಂಹಸ್ವಾಮಿ ಅವನಿಗೆ ಈ ಜಾಗದಲ್ಲಿ ಎಲ್ಲ ಯೋಗ ಕಲಿಸ್ಕೊಟ್ಟಿದ್ದಾರಂತೆ. ಆಮೇಲೆ ಎಲ್ಲ ಆಡ್ ನೆಕ್ಸ್ಟ್ ಅವನೇ ಅಡ್ಮಿನಿಸ್ಟ್ರೇಷನ್ ಮಾಡಬೇಕಲ್ಲ, ಆವಾಗಿಂದೆಲ್ಲ ಹೇಗೆ ನೋಡ್ಕೊಳ್ಬೇಕು ಮಾಡಬೇಕು ಅನ್ನೋದನ್ನೆಲ್ಲನೂ ಸಹ ತೋರಿಸಿಕೊಟ್ಟಿದ್ದಾರೆ.
ಹೌದಾ?
ಅದೆಲ್ಲ ಅದೇ ಜಾಗದಲ್ಲೇ ಅದೆಲ್ಲ ಆಗಿರೋದು. ಅದೆಲ್ಲ ಆದಮೇಲೆ ನಾವು ಕೆಳಗಡೆ ಅಹೋಬಲ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಗುರುಗ್ರಹದ, ಅಲ್ಲಿ ಮಾಲೋಲದಲ್ಲಿ ಶುಕ್ರಗ್ರಹದ್ದು, ವರಹ ನರಸಿಂಹಸ್ವಾಮಿದು ರಾಹು ಆದರೆ ಇಲ್ಲಿ.
ಇದ್ರ ಬಗ್ಗೆ ಏನಾರು ಹೇಳಿ ಗುರುಗಳೇ, ನಾನು ಒಂಚೂರು
ನೂರ ಎಂಟು ದಿವ್ಯ ದೇಶದಲ್ಲಿ ಇದು ಒಂದು ಮೂಲ ಅಹೋಬಿಲ ದೇವಸ್ಥಾನ ಇದೆ.
ಹಾಂ.
ಈ ದೇವಸ್ಥಾನದ ಹೆಸರೇ ಊರಿಗೆ ಬಂದಿರೋದು ಅಹೋಬಿಲ.
ಹ್ಞೂ.
ಅಹೋಬಿಲ ತೆಲುಗುನಲ್ಲಿ ಬಿಲಂ ಅಂದ್ರೆ ಗುಹೆ ಬರೋದು.
ಓಕೆ.
ಹಿರಣ್ಯ ಕಶ್ಯಪನ ಸಂಹಾರ ಮಾಡಿದ್ಮೇಲೆ ಆ ಉಗ್ರ ರೂಪದಲ್ಲಿ ನರಸಿಂಹ ಇಲ್ಲಿ ಬಂದು ನೆಲೆಸಿದ್ದು.
ಹ್ಞೂ. ಓ.
ಅದು ಉತ್ಸವ ಇದಾಗಿ ಉದ್ಭವ ಆಗಿ ಇದ್ದಾರೆ, ಕುತ್ಕೊಂಡಿದ್ದಾರೆ.
ಹಾಂ.
ಇಲ್ಲಿ ಪ್ರಹ್ಲಾದ ಎದುರುಗಡೆ ಪ್ರಹ್ಲಾದ ಇದ್ದಾರೆ.
ಓಕೆ.
ಆಮೇಲೆ ಎಲ್ಲ ದೇವಾನ್ ದೇವತೆ ಋಷಿಗಳೆಲ್ಲ ಬಂದು ಪ್ರಾರ್ಥನೆ ಮಾಡಿದ್ದಾರೆ.
ಓಕೆ.
ಆ ಶಿವ ಪಾರ್ವತಿಗೆ ಮಂತ್ರೋಪದೇಶ, ಉಗ್ರಂ ವೀರ ಮಹಾವಿಷ್ಣು ಜಲಾಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮಿ.
ಓ. ಓ, ಅದು ರಚನೆ ಮಾಡಿ ಶಿವ.
ಇದೇ ಹೇಳಿದ್ದು ಮ- ಉಪದೇಶ ಮಾಡಿದ್ದು ಇದೇ ಜಾಗ.
ಓಕೆ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಯಾವ ಗ್ರಹ ಅಂತ ಹೇಳಿದ್ರಲ್ಲ ಅದು ಗುರು?
ಇದು ನವಗ್ರಹಗಳಲ್ಲಿ ಗುರುಗ್ರಹಕ್ಕೆ ಅಧಿಪತಿ.
ಹಾಂ, thank you.
ಸೊ ಗುರುಗಳು ಹೇಳಿದ ಹಾಗೆ ಗುರುಗ್ರಹಕ್ಕೆ ಇಲ್ಲಿ ಬಂದು ಪೂಜೆ. ಇದು ಕಾರ್ತಿಕ್ ಮಾಸ ಆಗಿರೋದಕ್ಕೆಲ್ಲ ಬಂದು ದೀಪ ಹಚ್ಚೋದು ಎಲ್ಲ ಮಾಡ್ತಾ ಇರ್ತಾರೆ. ಅದಾದಮೇಲೆ ನಾವು ಕಾರಂಜ ಆಂಜನೇಯನ ಗುಡಿಗೆ ಬಂದ್ವಿ. ಇದಂತೂ ಆಂಜನೇಯನಿಗೆ ದರ್ಶನ ಇಟ್ಟಿದ್ದಂತೆ. ಇಲ್ಲಿ ದೇವರು ಧನಸ್ಸು ಹಿಡ್ಕೊಂಡಿದ್ದಾರೆ. ಅದೇ ಅದಕ್ಕೊಂದು ಕತೆ ಇದೆ. ಯಾಕೆ ಅಂತಂದರೆ ಆಂಜನೇಯ ರಾಮನ್ ನೋಡಬೇಕು ಅಂತ ತಪಸ್ ಮಾಡ್ತಾ ಕೂತಾಗ ನರಸಿಂಹಾವತಾರದಲ್ಲಿ ಬಂದು ಅವನಿಗೆ ದರ್ಶನ ಕೊಟ್ರಂತೆ. ಆಂಜನೇಯ ಒಪ್ಕೊಳ್ಳೋದಿಲ್ಲ, ಇದು ರಾಮ ಅಲ್ವೇ ಅಲ್ಲ, ನನ್ನ ರಾಮ ಎಷ್ಟು ಚೆನ್ನಾಗಿದ್ದಾನೆ ಅಂತ ಹೇಳಿಬಿಟ್ಟು. ಆಗ ಅವನನ್ನು ಕನ್ವಿನ್ಸ್ ಮಾಡಲಿಕ್ಕೋಸ್ಕರ ಕೈಯಲ್ಲಿ ಧನಸ್ಸು ಹಿಡ್ಕೊಂಡ್ಬಿಟ್ಟು ಅವನಿಗೆ ದರ್ಶನ ಕೊಟ್ಟಾಗ, ಹೌದು ಇದು ವಿಷ್ಣುವಿನ ರಾಮನದೇ ಇನ್ನೊಂದು ವಿಷ್ಣುವಿನ ಅವತಾರ ಅನ್ನೋದು ಆಂಜನೇಯಂಗೆ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲೇ ಎಲ್ಲೂ ಅಷ್ಟೇ ಈ ಕಾರ್ವಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಧನಸ್ಸು ಕಾಣಿಸುತ್ತೆ ಕೈಯಲ್ಲಿ. ಇದು ಕಾರಂಜ ಕಾರಂಜ ಟ್ರೀ ಕೆಳಗೆ ಕುತ್ಕೊಂಡು ತಪಸ್ಸು ಮಾಡಿದ್ರಿಂದ ಆ ರೀತಿ. ನಾವೀಗ ಐದು ನರಸಿಂಹನ ಅವತಾರನ ಇವತ್ತು ನೋಡಿದ್ವಿ. ಇನ್ನು ನೆಕ್ಸ್ಟು ಸೆಕೆಂಡ್ ಪಾರ್ಟಲ್ಲಿ ನಾನು ಉಳಿದ ನಾಲ್ಕು ಅವತಾರಗಳ ಬಗ್ಗೆ ಹೇಳ್ತೀನಿ. ಪ್ಲೀಸ್ ಪ್ಲೀಸ್ ಅದು ಸೆಕೆಂಡ್ ಪಾರ್ಟು ಸಹ ಇದಾದ ತಕ್ಷಣ ನೋಡಿ, ನಾಳೆ ಹಾಕ್ತೀನಿ ಮತ್ತೆ ಅದನ್ನು. ಖಂಡಿತ ಮಿಸ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.